Hello guys, welcome back to my YouTube channel. ಈ ವಿಡಿಯೋದಲ್ಲಿ ನಾವು ನೋಡೋಣ L G double door refrigerator installation. Video ಶುರು ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಕೂಡಲೇ ಹೋಗಿ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಗೈಸ್, ನೀವು ಫ್ರಿಜ್ ಇನ್ಸ್ಟಾಲ್ ಮಾಡಲಿಕ್ಕೆ ಮುಖ್ಯವಾಗಿದ್ದು ಜಾಗ ಹೇಗಿರಬೇಕು ಅಂದರೆ ಸರೌಂಡಲ್ಲಿ ಮಿನಿಮಮ್ ತರ್ಟಿ ಸೆಂಟಿಮೀಟ್ರ್ ಗ್ಯಾಪ್ ಇರಬೇಕು. ತ್ರೀ ಪಿನ್ ಸಾಕೆಟ್ ಇರಬೇಕು, ಅರ್ಥಿಂಗ್ ಕೂಡ ಇರಬೇಕು. ಅರ್ಥಿಂಗ್ ಇಲ್ಲ ಅಂದರೆ ಮಾಡಿಸ್ಕೊಳ್ಳಿ, ಅರ್ಥಿಂಗ್ ಖಂಡಿತವಾಗಿಯೂ ಇರಬೇಕು. ಹೀಗೆ ಸರೌಂಡಲ್ಲಿ ಗ್ಯಾಪ್ ಕೊಡಬೇಕು. ಹಾಗೆ ಹಾಗೆ ಹತ್ತಿರದಲ್ಲಿ ಯಾವುದೇ ರೀತಿ ಬಿಸಿ ಐಟಮ್ಸ್ಗಳು ಇರಬಾರ್ದು, ಯಾವುದೇ ರೀತಿ ಆಗಿರ್ಬೋದು, ಹೀಟಿಂಗ್ ಎಲಿಮೆಂಟ್ಸ್ ಯಾವುದೂ ಇರಬಾರ್ದು. ನೋಡಿ, ಈ ಫ್ರಿಜ್ ಬಂದು two seventy two litres capacity, two star rating fridge. ಇದು ಟಾಪ್ ಡೋರ್ ಫ್ರೀಝರ್, ಕೆಳಗೆ ಫ್ರಿಜ್ಜು. ಟೆಂಪ್ರೇಚರ್ ಅಡ್ಜಸ್ಟ್ಮೆಂಟು ಫ್ರಿಜ್ ಒಳಗಡೆನೆ ಬರುತ್ತೆ, ನೋಡ್ಬೋದು ನೀವು ಟೆಂಪ್ರೇಚರ್ ಅಡ್ಜಸ್ಟ್ಮೆಂಟ್. ಇಲ್ಲಿ ಕೋಲ್ಡು ಮತ್ತು ಕೋಲ್ಡೆಸ್ಟ್ ಅಂತ ಮೆನ್ಷನ್ ಮಾಡಿದ್ದಾರೆ. ಕೋಲ್ಡು ಅಂದರೆ ಮಿನಿಮಮ್, ಕೋಲ್ಡೆಸ್ಟ್ ಅಂದರೆ ಮ್ಯಾಕ್ಸಿಮಮ್. ಇದರಲ್ಲಿ ನಿಮಗೆ ಟೂ ಬಟನ್ಸ್ ಬರುತ್ತೆ, ಫ್ರೀಝರ್ ಮತ್ತು ಫ್ರಿಜ್. ಎರಡರಲ್ಲೂ ನಿಮಗೆ ನಾರ್ಮಲ್ ಅಂದರೆ ಮಧ್ಯಕ್ಕೆ ಇಟ್ಕೊಬೋದು ನೀವು, ಅಥವಾ ನೀವು ವೆದರಿಗೆ ತಕ್ಕಂಗೆ ಸಮ್ಮರು, ಮಾನ್ಸೂನು, ವಿಂಟರಿಗೆ ತಕ್ಕಂಗೆ ಕೂಡ ಇಟ್ಕೊಬೋದು. ಇಲ್ಲಿ ಈಗ ಫ್ರೀಝರ್ ಟು ಫ್ರಿಜ್ಜಾಗಿ ಕನ್ವರ್ಟ್ ಮಾಡ್ತಾ ಇದ್ದೀನಿ. ಸೇಮ್ ಬಟನ್ನೇ ಮತ್ತೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಫ್ರೀಝರ್ ಟು ಫ್ರಿಜ್ ಆನ್ ಆಗಿರೋದು ಮತ್ತೆ ಆಫ್ ಆಗುತ್ತೆ. ಎಕ್ಸ್ಪ್ರೆಸ್ ಫ್ರೀಝರ್ ಕೂಡ ಆನ್ ಮಾಡ್ತಾ ಇದ್ದೀನಿ, ಮತ್ತೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಆಫ್ ಆಗುತ್ತೆ. ಓಕೆ, ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.